ನಾವು ಕೆಲಸ ಮಾಡ್ತೀವಿ ಐದು ವರ್ಷ ನಮ್ ಸರ್ಕಾರ ಇರ್ತದೆ ಕಾರ್ಗ ಐದು ಗ್ಯಾರಂಟಿಗ ನಾನು ಮುಖ್ಯಮಂತ್ರಿಗಳ ಉಪ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಬೇಕಾದ್ರೆ ಜನ ಇವತ್ತು ದೇವಸ್ಥಾನ ಕಟ್ಟತಕ್ಕಂಥದ್ದು ನಾವೆಲ್ಲ ಹಿಂದೂಗಳು ನಮಗೂ ಕೂಡ ಗೌರವ ಇದೆ ಆದ್ರೆ ದೇವಸ್ಥಾನದಲ್ಲಿ ಮತ ಪಡಿತಕ್ಕಂಥದ್ದು ಅದು ಅಂತಕ್ಕಂಥದ್ದು ನಮ್ಮ ವಾದ ಇವತ್ತು ಈ ಸಂದರ್ಭದಲ್ಲಿ ನಮ್ ಜನ ಎಲ್ಲರೂ ದೇವಸ್ಥಾನ ಕಟ್ಟ ನಮ್ಮ ಮುಖ್ಯಮಂತ್ರಿ

ಯಾರೋ ಒಂದಿಬ್ರು ಮೂವರಿಗೆ ಸರಿಯಾದ ದಾಖಲೆ ಕೊಡದೆ ಹೋದ್ರೆ ನಿಮ್ಮ ಬ್ಯಾಂಕ್ ಒಂದಿಷ್ಟು ತಗೋತೀ ನಮ್ಮ ನಿಮಿಷ ಕೂದಿ ಈಗ ಎರಡ್ ಸಾವಿರ ಹೆಣ್ಣು ಮಕ್ಕಳು ಕೊಡ್ತಾ ಇದೀವಿ ಅದಲ್ಲದೆ ಕರೆಂಟ್ ಬಿಲ್ಲೆ ಕಟ್ಟೆಲ್ಲ ಮರ್ಬಿಟ್ಟಿದ್ದೀರಾ ಕರೆಂಟ್ ಅಂದ್ರೆ ಬಿಲ್ಲೆ ಕಟ್ಟ ಮರ್ಬಿಟ್ಟಿದ್ದೀರಾ ಹದ್ ತಿಂಗಳ ಇದ್ದಕ್ಕೆ ಕೆ ಬಿ ಬಿಲ್ ಕಟ್ಟಾರೆ ಬಂದಿದ್ದೀರಾ ಲೈನ್ ಅಲ್ಲಿ ಕಟ್ ಮಾಡಕ್ಕೆ ಲೈಟ್ ಈಗ ಅವ್ರು ಯಾರು ನಿಮ್ ಕಡೆ ತಿರ್ಗಿ ನೋಡ್ತಾ ಇಲ್ಲ ಅಕ್ಕಿ ಹತ್ತು ಕೆ ಜಿ ಕರೆಂಟ್ ಕಟ್ಟಂಗ್ ಅಕ್ಕಿ ಕಟ್ ಮಾಡ್ತಾ ಇದ್ದಾರೆ ಬಂದವ್ರು ಕರೆಂಟ್ ಬಂದರೆ ಕಟ್ ಮಾಡಿದವ್ರೆ ಅಕ್ಕಿ ಕೊಡ್ತಾ ಇದೀವಿ ಹತ್ ಕೆ ಜಿ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ ಅಂತ ದುಡ್ಡು ಕೊಡ್ತಾ ಇದೀವಿ ಐತ್ ಕೆ ಜಿ ಅಕ್ಕಿ ಬದಲಾಗಿ ಅದಕ್ಕೆ ದುಡ್ಡು ಕೊಡ್ತಾ ಇದೀವಿ ಮೂವತ್ತೈದು ರೂಪಾಯಿ ಮೂವತ್ತ್ ಮೂರು ರೂಪಾಯಿ ನನಗೋ ಒಂದ್ ಕೆ ಜಿಗೆ ನೂರ ಎಪ್ಪತ್ತೊಂದ ರೂಪಾಯಿ ದುಡ್ಡು ಕೊಡ್ತಾ ಇದೀವಿ ಅದನ್ನ ನಾವು ಹೆಣ್ಣು ಮಕ್ಕಳು ಎಲ್ಲಿ ಓಡಾಡಿದ್ರು ಫ್ರೀ ಆಗಿ ಬಸ್ನಲ್ಲಿ ಎಲ್ ಬೇಕಾದ್ರೂ ಹೋಗಿ ರಾಜ್ಯದಲ್ಲಿ ಉಚಿತವಾಗಿ ಕೊಟ್ಟಿದೀವಿ ಇದು ಯುವಕರಿಗೆ ವಿದ್ಯಾನಿಧಿ ಅಂತ ಮಾಡಿ ಡಿಗ್ರಿ ಕಂಪ್ಲೀಟ್ ಆದ ಆದ್ರಿಗೆ ಮೂರು ಸಾವಿರ ರೂಪಾಯಿ ಎರಡು ವರ್ಷಗಳ ಕಾಲ ಸರ್ಕಾರ ಅವರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿ ತಂದಿದ್ದೀವಿ ಡಿಪ್ಲೊಮಾ ಮಾಡೋರ್ಗ ಒಂದುವರ್ ತಂದಿದ್ದೀವಿ ಇವಿಷ್ಟೆಲ್ಲ ಮಾಡಿ ಜನ ನಮ್ಗೆ ಓಟ್ ಹಾಕಿಲ್ಲ ಅಂದ್ರೆ ತಿರಸ್ಕಾರ ಎಲ್ಲ ಮಾಡಿ ನಾವೇನ್ ತೀರ್ಮಾನ ಮಾಡಬೇಕು ಈ ಗ್ಯಾರಂಟಿಗೆ ಬೆಲೆ ಇಲ್ಲ ಅಕ್ಷತೆಗೆ ಬೆಲೆ ಇದೆ ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ನಾವು ಒಂದ್ ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಓಟ್ ಹಾಕ್ಸಿ ಜನ್ಮ ಹೇಳಿ ಗ್ಯಾರಂಟಿ ಬೇಕಾ ಅಕ್ಷತೆ ಬೇಕಾ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ ನೀವು ಮಾಡ್ತಕ್ಕಂತ ಕಾರ್ಯಕ್ರಮದಿಂದ ಈ ರಾಜ್ಯದಲ್ಲಿ ಜನ ನಮ್ಮ ಪಕ್ಷದ ಲೋಕಸಭಾ ಸದಸ್ಯನ ಗೆಲ್ಲಿಸಬೇಕು ಗೆಲ್ಲಿಸ್ತೇವೆ ಅಂದ್ರೆ ನಿಮ್ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಂತ ಅರ್ಥ ಆಯ್ತದೆ ನಿಮ್ ಗ್ಯಾರಂಟಿ ಬೇಕಾಗಿ ಿ ಮಾಡ್ತೀವಿ